ಸತೀಶ್ ನನಗೆ ತುಂಬ ಆತ್ಮೀಯರು. ಇಲ್ಲಿ ನನಗೆ ತುಂಬ ಅತ್ಯಂತ ಖುಷಿ ಕೊಟ್ಟದ್ದು ಒಂದು ಸಣ್ಣ ಸಣ್ಣ ಮಕ್ಕಳದ್ದೊಂದು ನೃತ್ಯ ಮಾಡಿದ್ದಾರೆ, ನನಗೆ ತುಂಬ ಆನಂದ ಆಯಿತು. ಅದು ಒಂದು ನನ್ನ ಸ್ನಾನ ಮಾಡಿಬಿಟ್ಟಾಗೆ ಆಯ್ತು ನನಗೆ, ಒಂದು ಆಧ್ಯಾತ್ಮದ ಸ್ನಾನ. ಮತ್ತೊಂದು ಇಷ್ಟು ಜನರಿಗೆ, ಹಿರಿಯರಿಗೆ, ನಾನು ಎಲ್ರಿಗಿಂತ ಕಿರಿಯವ, ಆದ್ದರಿಂದ ಇಷ್ಟು ಜನ ಒಳ್ಳೆಯವರಿಗೆ ನನ್ನ ಕೈಯಿಂದ ಒಂದು ಶಾಲಾ ಹಾಕುವ ಯೋಗವನ್ನು ಒಂದು ನನಗೆ ಸತೀಶ್ ಕೊಟ್ಟರು. ಎಲ್ಲ ಸಮಾಜ ಸೇವಕ ಡಾಕ್ಟ್ರ್ ಇದ್ದಾರೆ, ಎಲ್ಲ ಅಶೋಕಣ್ಣ, ಕೃಷ್ಣಣ್ಣ, ಎಲ್ಲ ಎಲ್ಲ ತುಂಬ ಪಾಪ ಸಂಘಟನೆಯಲ್ಲೆಲ್ಲ ತುಂಬ ನನ್ನ ಕೊಟ್ಟಿದ್ದ ಸಹಾಯ ಮಾಡಿದವರು. ನಾನು ಎಲ್ರಿಗಿಂತ ಕಿರಿಯವ, ಹಣದಲ್ಲಿ, ಪ್ರಾಯದಲ್ಲಿ, ತೂಕದಲ್ಲಿ, ಎಲ್ಲದರಲ್ಲಿ ಎಲ್ಲ ಇವರು ದೊಡ್ಡವರು. ನನಗೆ ತುಂಬ ಖುಷಿ ಕೊಟ್ಟಂಥ ಕಾರ್ಯಕ್ರಮ. ಅದರಲ್ಲಿಯೂ ಕೃಷ್ಣ ಇವತ್ತು ವೇದಿಕೆ ಉದ್ಘಾಟನೆಯಾಗಿದೆ. ನನಗೆ ತುಂಬ ಅತ್ಯಂತ ಖುಷಿ ಕೊಟ್ಟದ್ದು ಈ ಒಂದು ಎಕರೆ ಪ್ರದೇಶದಲ್ಲಿ ಶಿವಲಿಂಗವನ್ನಿಟ್ಟು ನನ್ನ ಕೈಯಿಂದ ಉದ್ಘಾಟನೆ ಮಾಡಿಸಿದರು. ಆದ್ದರಿಂದ ಶಿವ ನಮ್ಮ ಇಷ್ಟ ದೇವರು, ಶಿವ ನಾವು ಉದ್ಘಾಟನೆ ಮಾಡಿದರು. ಸತೀಶ್ರೇ, ಈ ಒಂದು ವೇದಿಕೆ ಎಲ್ಲ ನಮ್ಮ ಒಂದು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ದೊಡ್ಡ ಕೊಡುಗೆ ಕೊಡಲಿ, ಇದು ಇನ್ನಷ್ಟು ಅಭಿವೃದ್ಧಿ ಆಗಲಿ, ಒಂದು ದೊಡ್ಡ ಸಂಸ್ಕೃತಿಯ ಕೇಂದ್ರ ಆಗಲಿ ಅಂತೇಳಿ ನಾನು ನಂಬುವಂಥ ಭಗವತಿ ಮೂಕಾಂಬಿಕೆ ಹತ್ರ ಪ್ರಪ್ರಥಮವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಪೂಜ್ಯ ಸ್ವಾಮೀಜಿ, ಶಿರೂರು ಸ್ವಾಮೀಜಿ ಅವರ ಒಂದು ಆಶೀರ್ವಾದದಿಂದ ನಡೀತಾ ಇದೆ. ತಮ್ಮ ನನಗೆ ತುಂಬ ಬೇಕಾದವರು. ಕಾರ್ಯಕ್ರಮದಲ್ಲಿ ನಾವು ಮಾತಾಡೋದೇ ದೊಡ್ಡ ಒಂದು ದೊಡ್ಡ ಸಮಸ್ಯೆ. ಮೊನ್ನೆ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಎಲ್ಲರ ಆಶೀರ್ವಾದ, ಎಲ್ಲ ಸ್ಪೀಚ್ ಆದ ನಂತರ ಅಶೋಕಣ್ಣ ನನ್ನ ಹತ್ರ ಮಾತಾಡ್ಲಿಕ್ಕೆ ಹೇಳಿದರು. ನಾನು ಮಾತಾಡೋದ್ರಿಂದ ಮುಂಚೆ ಎಂ ಸಿ ಅವರು ಹೇಳಿದರು, ಈಗ ಸ್ವಾಮೀಜಿ ಅವರದ್ದು ಆಶೀರ್ವಚನ ಇದೆ, ಊಟ ಮಾಡ್ಲಿಕ್ಕೆ ಹೋಗೋರು ಹೋಗ್ಬೋದು ಅಂತ ಹೇಳಿದರು. ನನಗೆ ಅರ್ಥ ಆಗ್ಲಿಲ್ಲ, ನನ್ನ ಯಾಕೆ ಕರೆದಿದ್ದಾರೆ ಅಂತ. ಒಂದು ವಿಚಿತ್ರ ಟೈಮ್ ಪಾಸ್ ಕಾರ್ಯಕ್ರಮಗಳು, ಏನಂತಲೇ ಗೊತ್ತಾಗ್ತಾ ಇಲ್ಲ. ಆ, ಮೊನ್ನೆ ಒಂದು ಒಂದು ಆರು ತಿಂಗಳ ಮುಂಚೆ ಒಂದು ಕಾರ್ಕಳದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಶಾಲೆಯಲ್ಲಿ ಕಾರ್ಯಕ್ರಮದಲ್ಲಿ ಆ ಶಾಲೆಯಲ್ಲಿ ನನ್ನ ಸ್ಪೀಚ್ ಇತ್ತು. ನಾನು ಸ್ಪೀಚ್ ಮಾಡಿ ಪ್ರಿನ್ಸಿಪಾಲ್ ಬಂದು ಹೇಳಿದ್ರು ನನ್ನ ಹತ್ರ, ನಾನು ಇದೇ ಶಾಲೆಯಲ್ಲಿ ಕಲ್ತದ್ದು ಸ್ವಾಮೀಜಿ, ಇದೇ ಶಾಲೆಯಲ್ಲಿ ಅಧ್ಯಾಪಕ ಆದೆ, ಇದೇ ಶಾಲೆಯಲ್ಲಿ ಪ್ರಿನ್ಸಿಪಾಲ್ ಆದೆ ಅಂತ ಹೇಳಿ. ನನಗೆ ತಾರೆ ಸಂತೋಷ ಆಯ್ತು. ನಾನು ಅದನ್ನು ಸ್ಪೀಚಲ್ಲಿ ಹೇಳಿದೆ, ನೋಡಿ ಈ ಶಾಲೆ ಎಷ್ಟು ಒಳ್ಳೆಯ ಶಾಲೆ, ಇಲ್ಲೇ ಶಾಲೆಯಲ್ಲಿ ಕಲ್ತವರು ಅವರ ಅಧ್ಯಾಪಕರಾದ್ರೆ ಈಗ ಪ್ರಿನ್ಸಿಪಾಲ್ ಆಗಿದ್ದಾರೆ ಅಂತ ಹೇಳಿದೆ. ನಾನು ಆಶೀರ್ವಚನ ಮಾಡಿ ಕೆಳಗೆ ಹೋಗೋ ಒಬ್ಬ ಹುಡುಗ ಕೇಳಿದ, ಸ್ವಾಮೀಜಿ ಈ ಶಾಲೆಯಲ್ಲಿ ಕಲ್ತವರಿಗೆ ಬೇರೆ ಎಲ್ಲಿ ಕೆಲಸ ಸಿಕ್ಕುದಿಲ್ವಾ ಅಂತೇಳಿ ಕೇಳಿದ. ಒಂದು ಒಂದು ವಿಚಿತ್ರ ಪ್ರಪಂಚ, ಏನಂತಲೇ ಅರ್ಥ ಆಗುದೆ. ಕಳೆದ ಬಾರಿ ಪೂಜ್ಯ ಸ್ವಾಮೀಜಿ ಅವರು ತೀರಿದ್ರು, ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ, ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನನ್ನ ಆಶೀರ್ವಚನ.
ಆವಾಗ ಅಲ್ಲಿ ನನ್ನ ಕಾರ್ಯಕ್ರಮಕ್ಕಿಂತ ಮುಂಚೆ ಎಂ ಸಿ ಅವರು ಹೇಳಿದರು, ಪೂಜ್ಯ ಸ್ವಾಮೀಜಿ ಅವರಿದ್ದಾರೆ, ಕೇಮಾರು ಸ್ವಾಮೀಜಿ, ಪೂಜ್ಯ ಸ್ವಾಮೀಜಿ ಅವರು ಮುಕ್ತರಾದಂಥ ಸ್ವಾಮೀಜಿ ಕೇಮಾರು ಸ್ವಾಮೀಜಿ ಅವರಿಗೆ ತುಂಬಾ ಆತ್ಮೀಯರು. ಆದ್ರೆ ಏನು ಮಾಡುದು, ಅವರು ಇವರನ್ನು ಬಿಟ್ಟು ಹೋಗಿದ್ದಾರೆ ಅಂತೇಳಿ ಹೇಳಿದ್ರು. ನನ್ಗೆ ಅಂತ ಕರ್ಕೊಂಡು ಹೋಗ್ಬೇಕಾ ನನ್ನನ್ನು ಎಂತ ಏನಂತಲೇ ನನಗೆ ಅರ್ಥ ಆಗುದಿಲ್ಲ. ಒಂದು ಟೈಮ್ ಪಾಸ್ ಪ್ರಪಂಚದಲ್ಲಿ ಇದ್ದೇವೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಮುಖ್ಯವಾದಂತ ಏನಂತೇಳಿ ಗುರುಕುಲ ಮಾದರಿಯ ಒಂದು ಶಿಕ್ಷಣ ವ್ಯವಸ್ಥೆ ಮತ್ತು ಕೂಡು ಕುಟುಂಬ ವ್ಯವಸ್ಥೆ. ನಮ್ಮಲ್ಲಿ ಇದು ನಮ್ಮ ಸಂಸ್ಕೃತಿಗೆ ಅತ್ಯಂತ ದೊಡ್ಡ ಕಾಣಿಕೆ ಕೊಟ್ಟದ್ದು ಗುರುಕುಲ ಮಾದರಿ ಒಂದು ಶಿಕ್ಷಣ ವ್ಯವಸ್ಥೆ ಮತ್ತೊಂದು ಕೂಡು ಕುಟುಂಬ, ಒಂದು ಜಾಯಿಂಟ್ ಫ್ಯಾಮಿಲಿ. ಒಂದೊಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಹಿರಿಯರ ಹತ್ರ ಕೇಳಿ, ನಾವು ಪಾರ್ಶ್ವನಾಥರು ಇದ್ದಾರೆ, ಹಿರಿಯರ ಹತ್ರ ಕೇಳಿ, ಮೋಹನನ್ನೆಲ್ಲ ಇದ್ದಾರೆ, ಅವರ ಹತ್ರ ಕೇಳಿ, ಚ ಒಂದೊಂದು ಮನೆಯಲ್ಲಿ ಐವತ್ತು ನೂರು ಜನ ಊಟ ಮಾಡ್ತಾ ಇದ್ರು. ಇವತ್ತು ಇಂಜಿನಿಯರ್ ಇದ್ದಾರೆ ಇಲ್ಲಿ, ಅವರು ಅವರು ಹೇಳಿದರು, ಅವ್ರು ಸನ್ಮಾನ ಮಾಡಿದ್ರು. ಅವರ ಹತ್ರ ಕೇಳಿ ಫಸ್ಟ್ ಬರುದು ಮಾಡ್ಯುಲರ್ ಕಿಚನ್. ಕಿಚನ್ ಮಾತ್ರ ಭಾರಿ ಒಳ್ಳೇದಾಗ್ಬೇಕು ಅಂತ ಮಾಡ್ಯುಲರ್ ಕಿಚನ್. ಆ ಕಿಚನ್ ಅಲ್ಲಿ ನೋಡಿ ಮಿಕ್ಸಿ ಇದೆ, ಗ್ರೈಂಡರ್ ಇದೆ, ಟೇಬಲ್ ಟಾಪ್ ಎಲ್ಲ ಇದೆ. ನಮ್ಮ ಅಜ್ಜಿ ಇದ್ರು ಒಂದು ಕಾಲದಲ್ಲಿ, ಯಾವುದೂ ಇರಲಿಲ್ಲ. ಆದ್ರೂ ಅಡಿಗೆ ಎಷ್ಟು ಚಂದ. ದೂರದಿಂದ ಒಂದು ಉಪ್ಪು ಬಿಸಾಡಿದ್ರೆ ಅದು ಅಷ್ಟು ರುಚಿ, ಕೈಗುಣ ಅಂತ ಹೇಳ್ತೇವೆ. ಆದ್ರೆ ಈಗ ಆವಾಗ ಯಾವುದೇ ಇರಲಿಲ್ಲ. ಈಗ ಮಿಕ್ಸಿ ಇದೆ, ಟ್ಯಾಬ್ ಟೇಬಲ್ ಟಾಪ್ ಇದೆ, ಗ್ರೈಂಡರ್ ಏನ್ ಬೇಕು ಎಲ್ಲ ಇದೆ, ಫ್ರಿಡ್ಜ್ ಇದೆ, ಎಲ್ಲ ಇದೆ. ಆದ್ರೆ ಸಂಜೆ ಹೊತ್ತಿಗೆ ಸಾಂಬಾರ್ ಕಾಮತ್ರ ಹೋಟೆಲ್ನ ಬರ್ಬೇಕು ನಮಗೆ, ಇಲ್ಲದ್ರೆ ಆನ್ಲೈನ್ ನಲ್ಲಿ ಫುಡ್ ಬರ್ಬೇಕು. ಒಂದು ಡೈನಿಂಗ್ ಟೇಬಲ್ ಇದೆ, ಆ ಡೈನಿಂಗ್ ಟೇಬಲ್ ಅಲ್ಲಿ ವರ್ಷಕ್ಕೆ ಒಂದು ಬಾರಿ ಆದ್ರೂ ನಾವು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೇವ? ಊಟ ಮಾಡುದಿಲ್ಲ. ಆ ಡೈನಿಂಗ್ ಟೇಬಲ್ ಏನು ಮದ್ದಿನ ಪೆಟ್ಟಿಗೆ ಇಡ್ಲಿಕ್ಕೆ ಅಥವಾ ಲ್ಯಾಪ್ಟಾಪ್ ಇಡ್ಲಿಕ್ಕೆ ಬಳಸಲಿಕ್ಕೆ ಅಷ್ಟೇ, ಊಟಕ್ಕೆ ಬಳಸುದಿಲ್ಲ. ಜಾಯಿಂಟ್ ಫ್ಯಾಮಿಲಿ ಅದು. ಜಾಯಿಂಟ್ ಫ್ಯಾಮಿಲಿ ನೋಡಿ, ಇಷ್ಟು ಜನ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ರು. ಈಗ ಒಂದು ಗಂಡ ಹೆಂಡತಿ ಅಣ್ಣ ತಮ್ಮಂದ್ರೆ ಜಾಯಿಂಟ್ ಅಲ್ಲಿ ಇಲ್ಲ. ನಮ್ಮ ಊರಲ್ಲಿ ಒಂದು ಕಥೆ ಆಯ್ತು ಮೊನ್ನೆ, ನೀನು ಪಬ್ಲಿಕ್ ಮಾಡ್ಲಿಕ್ಕೆಲ್ಲ ಹೋಗ್ಬೇಡಿ ಅಲ್ಲಿ. ನಮ್ಮ ಊರಲ್ಲಿ ಮದುವೆ ಆಯ್ತು. ಮದುವೆ ಆದಾಗ ಒಂದು ತಿಂಗಳದ ಆನಿವರ್ಸರಿ, ಎರಡು ತಿಂಗಳದ ಆನಿವರ್ಸರಿ, ಮೂರು ತಿಂಗಳದ ಆನಿವರ್ಸರಿ, ವರ್ಷಕ್ಕೆ ಹನ್ನೆರಡು ಆನಿವರ್ಸರಿ ಮಾಡಿದ್ರು. ನನ್ಗೆ ವಿಚಿತ್ರ ಕಂಡಿತು. ನಾನು ಕರೆದು ಕೇಳಿದೆ, ಅಲ್ಲ ಮಾರ್ರೆ, ಒಂದು ವರ್ಷಕ್ಕೆ ಹನ್ನೆರಡು ಆನಿವರ್ಸರಿ ಅಂತ ನಿಮ್ಮ ಎಂತದ್ ಮಾರ್ರೆ ಅವಸ್ಥೆ ಅಂತ ಕೇಳಿದೆ. ಅವಾಗ ಅವರೇ, ಸ್ವಾಮಿ ನಿಮ್ಗೆ ಆಶೀರ್ವಚನ ಮಾಡ್ಲಿಕ್ಕೆ ಗೊತ್ತು, ನೀವು ಸನ್ಯಾಸಿ, ನಿಮ್ಗೆಲ್ಲದ ಅರ್ಥ ಆಗುದಿಲ್ಲ, ನೀವು ಸುಮ್ಮನೆ ಕೂತ್ಕೊಳ್ಳಿ, ಒಂದು ವರ್ಷ ಓದದೆ ದೊಡ್ಡ ಸಂಗತಿ ಮಾರ್ರೆ, ನಿಮ್ಗೆ ಎಂತ ಗೊತ್ತುಂಟು ನಿಮಗೆ, ಒಂದು ತಿಂಗಳು ಹೋಗುದಿಲ್ಲ ಮದುವೆ ಆಗಿ ಡೈವರ್ಸ್.
ಆಲೋಚನೆ ಮಾಡ್ಕೊಳ್ಳಿ. ನಮ್ಮ ಅಜ್ಜ, ನಮ್ಮ ಹಿರಿಯರು ಆ ಡೈವರ್ಸಿನ ಪರಿಕಲ್ಪನೆ ಇಲ್ಲ, ಆತ್ಮಹತ್ಯೆ ಆತ್ಮಹತ್ಯೆ ಪರಿಕಲ್ಪನೆ ಇಲ್ಲ. ತನ್ನ ಕಡೆಯ ಉಸಿರಿರುವ ತನಕ ಬದುಕಬೇಕು ಬದುಕಬೇಕು ಅಂತೇಳಿ ಆಸೆ ಬರ್ತಾ ಇದ್ರು. ಈಗ ನೋಡಿ, ಕೇರಳದಲ್ಲಾದಂತ ಒಂದು ದುರಂತ. ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ನಮ್ಮ ಮನಸ್ಸು ನಮ್ಮ ಮನಸ್ಸನ್ನು ಒಡಿತಾ ಇದೆ, ಎಷ್ಟು ತೊಂದರೆ ಮಾಡ್ತಾ ಇದೆ. ಒಬ್ಬ ಹುಡುಗನದ್ದು ಮೊನ್ನೆ ಆದಂತ ದೀಪಕ್ ಅನ್ನುವಂತ ಹುಡುಗನ ನೋಡಿ, ಸುಸೈಡ್. ಒಬ್ಬ ಮಗ, ತಾಯಿ ಅನಾಥರಾಗಿ. ನೋಡಿ, ಆಲೋಚನೆ ಮಾಡಿ, ಮಕ್ಕಳಿಗೆ ಒಂದು ಸ್ವಲ್ಪ ಸಂಸ್ಕಾರ ಕೊಡಿ. ಈ ಸೋಷಿಯಲ್ ಮೀಡಿಯಾಗಳಿಂದ ಆಗುವ ಅನಾಹುತದ ಬಗ್ಗೆ ಹೇಳಿ. ನಮ್ಗೆ ಈ ತುಂಬಾ ಹಿರಿಯರಿದ್ದಾರೆ, ತುಂಬಾ ಪ್ರಾಯದವರಿದ್ದಾರೆ, ಹೆಣ್ಣು ಮಕ್ಕಳೆಲ್ಲ ಇದ್ದೀರಿ, ನೀವು ತಾಯಿಯಂದಿರಿದ್ದೀರಿ, ನೀವೊಂದು ಕೆಲಸ ಮಾಡ್ಬೇಕು, ಮಕ್ಕಳಿಗೆ ಒಂದು ಸಂಸ್ಕಾರ ಕೊಡ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಮುಂಚೆ ಸಂಸ್ಕಾರ ಕೊಡ್ಲಿಕ್ಕೆ ಮಾತಾಜಿ, ಪಿತಾಜಿ, ಗುರೂಜಿ ಇದ್ರು. ಈಗ ಮಕ್ಕಳಿಗೆ ಸಂಸ್ಕಾರ ಕೊಡುದು ಯಾರು? Two G, three G, four G, I G, five G. ಆಲೋಚನೆ ಮಾಡ್ಕೊಳ್ಳಿ, ಮಕ್ಕಳಿಗೆ ಒಂದು ಸಂಸ್ಕಾರ ಸಂಸ್ಕೃತಿ ಕೊಡಿ. ಮಕ್ಕಳಿಗೇನು ಎಜುಕೇಶನ್ ಅಂದ್ರೆ ಏನು? ಓ, ನಾನು ದೊಡ್ಡ ಡಿಗ್ರಿ ಮಾತಾಡುದಿಲ್ಲ, ದೊಡ್ಡ ಇಷ್ಟುದ್ದ ಡಿಗ್ರಿ ಒಂದೊಂದು, ನಾನು ಕೆಲವು ಸರ್ತಿ ಒಂದೊಂದು ಆಫೀಸಿಗೆ ಹೋಗ್ತೇನೆ, ಅವರು ಮಾತಾಡುದಿಲ್ಲ, ಅವರ ಡಿಗ್ರಿ ನೋಡಿದ್ರೆ ಮಾತಾಡುದಿಲ್ಲ. ಎಂತದು ಅವರು ಅಷ್ಟು ವಿದ್ಯೆ, ವಿದ್ಯಾ ವಿನಯ ಸಂಪನ್ನೆ ಬ್ರಹ್ಮಣೇ ಗವಿಯಸ್ತಿನಿ ಶುನಿಚೈವ ಸಪಾಕೇಚ ಪಂಡಿತಃ ಸಮದರ್ಶಿನಃ ಅಂತೇಳಿ ಭಗವದ್ಗೀತೆ. ವಿದ್ಯಾ ವಿನಯ ಸಂಪನ್ನೆ, ವಿದ್ಯೆಯಿಂದ ವಿನಯ ಬರ್ಬೇಕು, ಇದು ವಿದ್ಯೆಯಿಂದ ಅಹಂಕಾರ, ಸರಳತೆ ಬರ್ಬೇಕು ವಿದ್ಯೆಯಿಂದ. ಈಗ ಒಂದು ಕತೆ ನೆನಪಾಗ್ತದೆ ನನಗೆ. ಉದ್ದಾಲಕನಿಗೆ ಎರಡು ಜನ ಮಕ್ಕಳು, ನಚಿಕೇತ, ಶ್ವೇತಕೇತು. ಈ ನಚಿಕೇತ ನಚಿಕೇತ ಒಳಗಿಂದ ಜ್ಞಾನಿ, ಹೊರಗಿಂದ ಸ್ವಲ್ಪ ಮುಗ್ಧ ತರ ಇರ್ತಿದ್ದ. ತಂದೆಗೆ ಅನಿಸ್ತದೆ, ಇವ ಹೆಡ್ಡ, ಇವನಿಗೆ ಯಾಕೆ ಶಾಲೆಗೆ ಹಾಕುದಂತೇಳಿ ಶಾಲೆಗೆ ಹಾಕ್ಲಿಲ್ಲ. ಈ ಶ್ವೇತಕೇತು ಒಳಗೆ ಝೀರೋ, ಒಳಗಡೆ ಬಾರಿ ಹುಷಾರಿದ್ದಾನೆ, ಇವ ಬಾರಿ ಒಳ್ಳೆಯವ ಅಂತೇಳಿ ಅವನ ಗುರುಕುಲಕ್ಕೆ ಕಳಿಸಿದ್ರು. ಗುರುಕುಲಕ್ಕೆ ಕಳಿಸಿದಾಗ ಅಲ್ಲಿ ಡಬಲ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಹನ್ನೆರಡು ವರ್ಷ ಕಲ್ತ. ಹನ್ನೆರಡು ವರ್ಷ ಕಲ್ತು ಬಂದ. ಅರಮನೆಗೆ ಬಂದಾಗ ಅರಮನೆಗೆ ಬಂದಾಗ ತಂದೆಯನ್ನು ನೋಡಿದಾಗ, ಉದ್ದಾಲಕ ನೋಡಿದಾಗ ಇವನ ಒಳಗೆ ಒಂದು ಪ್ರಶ್ನೆ ಬಂತಂತೆ, ನನ್ನ ತಂದೆ ಶಾಲೆಗೆ ಹೋಗ್ಲಿಲ್ಲ, ಇವನಿಗೆ ಯಾವುದೂ ಇಲ್ಲ, ನಾನು ಮಾಸ್ಟರ್ ಡಿಗ್ರಿ, ನಾನು ಗೋಲ್ಡ್ ಮೆಡಲಿಸ್ಟ್, ತಂದೆ ನನ್ಗೆ ನಮಸ್ಕಾರ ಮಾಡ್ಬೇಕಾ, ನಾನು ಅವನಿಗೆ ನಮಸ್ಕಾರ ಮಾಡ್ಬೇಕಾ ಅಂತೇಳಿ ಹೊಟ್ರು. ಈ ಪರಿಸ್ಥಿತಿ ಈಗ ಉದ್ಭವ ಆಗಿದೆ. ಭಾರಿ ಬೇಸರ ವಿಷಯ. ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿಯನ್ನು ಕೊಡಿ. ನೋಡಿ, ಈ ಊರಲ್ಲಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಒಂದು ಮುನ್ಸಿಪಾಲ್ಟಿ ವ್ಯಾನ್ ಬರ್ತದೆ, ಅದು ಕಸವನ್ನು ಕೊಂಡೋಗ್ತದೆ.
ಅದು ಮುನ್ಸಿಪಾಲ್ಟಿ ವ್ಯಾನ್ ಬಂದಾಗ ಜನ ಎಲ್ಲ ಮೂಗು ಮುಚ್ತಾರೆ. ವರ್ಷಕ್ಕೊಂದು ಬಾರಿ ರಥ ಬರ್ತದೆ ದೇವಸ್ಥಾನದ್ದು, ಅದಕ್ಕೆಲ್ಲರೂ ಕೈ ಮುಗೀತಾರೆ. ಒಂದು ದಿನ ಈ ಮುನ್ಸಿಪಾಲ್ಟಿ ವ್ಯಾನ್ ಮತ್ತು ರಥ ಮಾತಾಡಿಕೊಂಡಿತಂತೆ. ಈ ಮುನ್ಸಿಪಾಲ್ಟಿ ವ್ಯಾನ್ ಹೇಳ್ತೆ ಅಂತೆ, ನಾನು ಎಲ್ಲ ಕಸ ಕೊಂಡೋಗ್ತೇನೆ, ಜನರಿಗೆ ಉಪಕಾರ ಮಾಡ್ತೇನೆ, ದಿನಾ ಬರ್ತೇನೆ ನಾನು, ಆದ್ರೆ ನೀನು ವರ್ಷಕ್ಕೊಂದು ಬಾರಿ ಬರುವುದು, ನೀನು ಏನೂ ಉಪಕಾರ ಮಾಡುವುದಿಲ್ಲ, ಆದ್ರೂ ಜನ ನಿನ್ಗೆ ಕೈ ಮುಗೀತಾರೆ ಯಾಕೆ ಅಂತೇಳಿ. ಆವಾಗ ಈ ಮು ರಥ ಹೇಳಿತಂತೆ, ನೋಡು ನೀನು ಉಪಕಾರ ಮಾಡಿರ್ಬೋದು, ಆದರೆ ನಿನ್ನ ಒಡಲ ಒಳಗಡೆ ಕಸ ಇದೆ, ವಾಸನೆ ಇದೆ, ಅದಕ್ಕೆ ಜನ ನಿನ್ನನ್ನು ದೂರ ಮಾಡ್ತಾರೆ, ವಾಸನೆ ವಾಸನೆಯನ್ನು ಸಹಿಸುವುದಿಲ್ಲ ಅಂತೇಳಿ. ಅದೇ ರಥ ಹೇಳ್ತದೆ, ನೋಡು ನನ್ನ ಒಳಗಡೆ ಹೂ ಇದೆ, ಸುವಾಸನೆ ಇದೆ, ನನ್ನ ಒಳಗಡೆ ದೇವರಿದ್ದಾರೆ, ಆದ್ರಿಂದ ಜನ ಎಲ್ಲರೂ ಕೈ ಮುಗೀತಾರೆ ಅನ್ನುವಂಥ ಮಾತನ್ನ. ಹಾಗೆ ನಮ್ಮ ಜೀವನದ ಪರಮೋತ್ತಮ ಲಕ್ಷ್ಯ ಆಧ್ಯಾತ್ಮ ಸಾಕ್ಷಾತ್ಕಾರ, ದೈವಿ ಸಾಕ್ಷಾತ್ಕಾರ, ಸೆಲ್ಫ್ ರಿಯಲೈಸೇಷನ್ ಏನಂತ ಹೇಳ್ತೇನೆ, ಅದು ಬಾರಿ ಮುಖ್ಯವಾದ. ಅದನ್ನೇ ಗೀತೆ ಹೇಳ್ತದೆ, ಈಶ್ವರ ಸರ್ವಭೂತಾನಾಂ ಹೃದಯೇಶಿ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯ ಅನ್ನುವ ಮಾತನ್ನು ಹೇಳ್ತದೆ. ಪ್ರತಿ ಒರಿಯ ಒಬ್ಬನ ಒಂದು ಶರೀರದ ಒಳಗಡೆ ಆತ್ಮ, ಒಳಗಡೆ ಒಂದು ಆತ್ಮ ಇದೆ, ಅದನ್ನು ನೀವು ನೋಡಿ. Each soul is potentially divine, our aim is to manifest the divinity ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ನಾವು ಪ್ರತಿಯೊಬ್ಬರಲ್ಲಿ ಒಂದು ಚೇತನ ಇದೆ, ಆ ಚೇತನವನ್ನು ನೋಡುವುದೇ ಆವುದೊಂದು ವಸ್ತುವಂ ಪೂರ್ಣದಿಂ ತಿಳಿದಿರಲು ಜೀವಿತದ ಮಿಕ್ಕೆಲ್ಲವಂ ತಿಳಿಯಲಹುದು. ಆ ವಿದ್ಯೆಯ ಗಳಿಸು ಮೊದಲೆಲ್ಲ ಬಾಳಿರಲಿಗೆ ದೀವಿಗೆಯೋ ಮಂಕುತಿಮ್ಮ ಅಂತ ಹೇಳ್ತಾರೆ. ಅದನ್ನು ನಾವು ನೋಡ್ಬೇಕಂತ ಹೇಳ್ತಾರೆ. ಫಸ್ಟ್ ಆ ವಿದ್ಯೆಯನ್ನು ಕಲ ಅಂತ ಒಂದು ವಿದ್ಯೆ ಕಲಿಸುವಂತ ದೊಡ್ಡ ಒಂದು ಎಜುಕೇಶನ್ ಸೆಂಟರ್ ಇದೊಂದು ಆಧ್ಯಾತ್ಮ ರಹಸ್ಯ ಪತ್ತೆಗೆ ನನ್ನ ಅತ್ಯಂತ ಆತ್ಮೀಯ ಸತೀಶ್ ಮಾಡಿದ್ದಾರೆ. ಅಲ್ಲದೆ ಎಷ್ಟೋ ಸೋಷಿಯಲ್ ಸರ್ವಿಸ್ ಅನ್ನು ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಹೇಳುವಂಥದ್ದು, ಜಾಸ್ತಿ ಮಾತಾಡೋ ಹೊತ್ತಲ್ಲ. ಯಾವ್ದೇ ನೋಡಿ, ನೀವು ಸೋಷಿಯಲ್ ಸರ್ವಿಸ್ ಮಾಡಿ ಎಲ್ಲ ವೇದಿಕೆಯಲ್ಲಿದ್ದವರು ಇವತ್ತು ಸನ್ಮಾನ ತಕ್ಕೊಂಡ್ರು, ಶಾಲ್ ತಕ್ಕೊಂಡು, ಯಾಕೆ ಅಂತ ಹೇಳಿದ್ರೆ ಸಮಾಜ ಸೇವೆ ಮಾಡೋ ಮೂಲಕ. ನಾವು ಒಂದು ಕಡೆ ಪೂಸಲ ನಾಯನರ್ ಅನ್ನುವಂಥ ಸಂತ ಒಂದು ಮಾತನ್ನು ಹೇಳ್ತಾರೆ, ನಾವು ದೇವರಿಗೆ ಕೊಡುವಂತ ನೈವೇದ್ಯ ಅದು ದೇವರಿಗೆ ಮುಟ್ತದ ಇಲ್ವಾ ಗೊತ್ತಿಲ್ಲ, ಆದರೆ ನಾವು ಒಬ್ಬ ಬಡವನಿಗೆ ಕೊಡುವಂತ ಅನ್ನ ಅಥವಾ ಒಬ್ಬ ಒಬ್ಬ ಕೂಗ್ತಾ ಬರುವಾಗ ಅಳುತ್ತಾ ಬರುವವನ ಅವನ ಕಣ್ಣೀರು ಒರೆಸಿದರೆ ಅದು ನೂರಕ್ಕೆ ನೂರು ದೇವರಿಗೆ ಮುಟ್ತದೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಆದ್ರಿಂದ ಅದು ಎಲ್ಲವೂ ಇಲ್ಲಿ ಪ್ರಶಸ್ತಿ ತೆಕ್ಕೊಂಡವರು ಯಾರು ಪ್ರಶಸ್ತಿಗಾಗಿ ಅಲ್ಲ, ಅದಂತ ಹೇಳಿದ್ರೆ ಒಂದು ಅವರ ಸೇವೆಗಾಗಿ ಕೊಟ್ಟದ್ದು. ಯಾಕಂದ್ರೆ ಇವತ್ತು ಎಲ್ರಿಗೆ ಪ್ರಶಸ್ತಿ ಮತ್ತೆ ಬಿರುದು ಬೇಕು, ಅದೇ ಒಂದು ದೊಡ್ಡ ಸಮಸ್ಯೆ. ನಮ್ಮ ಊರಲ್ಲೊಂದು ಸಮಸ್ಯೆ ಆಯ್ತು. ಒಂದು ಐದು ಜನ ಗಂಡು ಐದು ಜನ ಮಕ್ಕಳು ಒಂದು ತಾಯಿಗೆ. ಮೊದಲನೇ ಮಗ ತೀರಿದ, ಕಡೇ ಮಗನದ್ದು ಮಗಳ ಮದುವೆ.
ಈ ಮಗಳ ಮದುವೆ ಇನ್ವಿಟೇಷನ್ ಪ್ರಿಂಟ್ ಆಯ್ತು. ಈ ಮೊದ್ಲವ ತೀರಿದಲ್ಲ, ಅದಕ್ಕೆ ಇನ್ವಿಟೇಷನ್ ಪ್ರಿಂಟ್ ಆಗುವ ಲೇಟ್ ಅಂತೇಳಿ ಹಾಕಿದ್ರು, ಸತ್ತಿದ್ದಾನೆ ಅಂತೇಳಿ ಇಂಗ್ಲೀಷಲ್ಲಿ. ಈ ನಾಲ್ಕನೆಯವ ಕೇಳುದು, ಅವರಿಗೆ ಲೇಟ್ ಅಂತ ಹಾಕಿದರೆ ನನ್ಗೆ ಯಾಕೆ ಹಾಕ್ಲಿಲ್ಲ ಅಂತೇಳಿ. ಇವ ಜೀವ ಇದ್ದಾನಂತೇಳಿ ಗೊತ್ತಿಲ್ಲ ಇವನಿಗೆ. ಒಟ್ಟು ಏನು ಅಂತ ತಮಾಷೆ ನೋಡಿ, ಕೇವಲ ಹಣ ಮಾಡುದಲ್ಲ. ನೋಡಿ, ನಮ್ಮ ಊರಲ್ಲಿ ಇನ್ನೊಂದು ಘಟನೆ ಆಯ್ತು. ಒಬ್ಬ ಪಾಪದ ಒಬ್ಬ ಹುಡುಗ, ಅವ ಅಮೆರಿಕಕ್ಕೆ ಹೋದ, ಕೋಟಿಗಟ್ಟಲೆ ಹಣ ಮಾಡಿದ. ಹಣ ಮಾಡಿ ಊರಿಗೆ ಬಂದ. ಊರಿಗೆ ಬಂದ ತಂದೆ ತಾಯಿಗೆ ಏನಾಯ್ತು ಅಂತ ಹೇಳಿದ್ರೆ, ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಏನಾದ್ರೂ ಪೂಜೆ ಮಾಡಿಸ್ಬೇಕಂತೇಳಿ ದೇವಸ್ಥಾನ ಕರ್ಕೊಂಡು ಹೋದ. ದೇವಸ್ಥಾನ ಕರ್ಕೊಂಡು ಹೋದಾಗ ಇವ ನೋಡಿದ ಅಮೆರಿಕದವ ಕೋಟಿಗಟ್ಟಲೆ ಹಣದವ, ಇವನಿಗೆ ಏನು ಮಾಡುದಂತೆಲ್ಲ ನೋಡ್ತಾನೆ. ಪೂಜೆ ಅಲ್ಲಿ ಇಷ್ಟು ನೋಡ್ತಾನೆ. ಪೂಜೆ ಒಂದು ಐದು ರೂಪಾಯಿ ಕರ್ಪೂರ ಆರತಿ, ಹತ್ತು ರೂಪಾಯಿ ಕುಂಕುಮಾರ್ಚನೆ, ಇದೆಲ್ಲ ಹೂವಿನ ಪೂಜೆಗೆ ಒಂದು ನೂರು ರೂಪಾಯಿ. ಇವ ಇವನಿಗೆ ಅದು ಇಡಿಸ್ಲಿಲ್ಲ. ಬಾರಿ ದೊಡ್ಡ ಪೂಜೆ ಯಾವ್ದುಂಟು ಅಂತೇಳಿ ನೋಡಿದ. ಕೆಳಗಡೆ ಬರ್ದಿತ್ತು ಪಿಂಡ ಪ್ರದಾನ ಮತ್ತು ಶ್ರಾದ್ದ ಹತ್ತು ಸಾವಿರ ರೂಪಾಯಿ ಅಂತೇಳಿ. ನನ್ಗೆ ಇದೇ ಪೂಜೆ ಆಗ್ಬೇಕಂತೇಳಿ ಹೇಳಿದ ನೋಡಿ. ತಂದೆ ತಾಯಿ ಜೀವ ಇರುವಾಗಲೇ ಪಿಂಡ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕಂತೇಳಿ ಒಂದು ಹಣ, ಕೇವಲ ಹಣದ ಹಿಂದೆ ಹೋಗದೆ ಆಧ್ಯಾತ್ಮದ ಹಿಂದೆ ಹೋಗಿ ಅಂತೇಳಿ ಹೇಳಿ ಎಲ್ರಿಗೆ ಒಳ್ಳೇದಾಗ್ಲಿ. ಸತೀಶ್ರೇ, ನಿಮ್ಮ ನನಗೆ ತುಂಬಾ ಆತ್ಮೀಯರು. ಬಹುಶಃ ನನಗೆ ಬೆಳಿಗ್ಗೆ ಒಂದು ನಾಲ್ಕೈದು ಗಂಟೆ ಯಾರು ಹೇಳುದಿಲ್ಲ, ನಾ ಸತೀಶ್ ಒಬ್ರು ಮಾತ್ರ ಹೇಳುದು. ಆದ್ರಿಂದ ನನಗೆ ಮಾತಾಡ್ಲಿಕ್ಕೆ ಸಿಕ್ಕುದು ಬೆಳಿಗ್ಗೆ ಸಿಕ್ಕುದು ಸತೀಶ್ ಮಾತ್ರ. ಆದ್ರೆ ನನ್ನ ತುಂಬಾ ಆತ್ಮೀಯರು, ಅವರಿಗೆ ಒಳ್ಳೇದಾಗಲಿ. ತಾಯಿ ಭಗವತಿಗೆ ಮೂಕಾಂಬಿಕೆ ಒಳ್ಳೇದು. ನನ್ನ ಮೇಲೆ ಅತೀವ ಗೌರವವನ್ನು ಇಟ್ಟಿದ್ದಾರೆ, ಪ್ರತಿ ಕಾರ್ಯಕ್ರಮಕ್ಕೂ ನನ್ನನ್ನು ಕರೀತಾರೆ. ಈ ಉದ್ದೇಶದಿಂದ ಒಂದು ನನಗೆ ಕೊಲ್ಲೂರಿಗೆ ಹೋಗಿ ಬರ್ಲಿಕ್ಕೆ ಆಗ್ತದೆ ಅವರ ಒಂದು ಕಾರ್ಯಕ್ರಮ ನೆಪದಲ್ಲಿ. ದೇವರ ಭಗವತಿ ಮೂಕಾಂಬಿಕೆ ನಿಮ್ಗೆಲ್ರಿಗೂ ಒಳ್ಳೇದು ಮಾಡ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಖುಷಿಯಿಂದ ಇರಿ, ಸಂತೋಷ, ಹ್ಯಾಪಿನೆಸ್ ಲೀಡ್ಸ್ ಟು ಗಾಡ್ ಅಂತ ಹೇಳ್ತೇನೆ. ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದ ಐವತ್ತ ನಾಲ್ಕನೇ ಶ್ಲೋಕ ಹೇಳ್ತದೆ, ಪ್ರಸನ್ನ ನೀನು ಖುಷಿಯಿಂದ ಇರು, ಸಂತೋಷದಿಂದ ಇರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಧ್ಯಾತ್ಮ ಅಂತ ಹೇಳಿದ್ರೆ ಕ ಗಡ್ಡ ಬಿಡುವುದು, ತಲೆ ಬೋಳಿಸುವುದು ಅಥವಾ ಡ್ರೆಸ್ ಚೇಂಜ್ ಮಾಡುವುದು ಯಾವುದಲ್ಲ. ಆಧ್ಯಾತ್ಮ ಅಂದ್ರೆ ನೀವು ಸಂತೋಷದಿಂದ ಇರಿ, ಯಾರಿಗೂ ಅನ್ಯಾಯ ಮಾಡಬೇಡಿ, ಆದಷ್ಟು ನೆಮ್ಮದಿಯಿಂದ ಇರಿ. ಆದಷ್ಟು ನಿಮಗೆ ಡೌಟ್ ಬಂದಾಗ, ಸಂಶಯಗಳು ಬಂದಾಗ ಅಥವಾ ಸೂಸೈಡ್ ಮಾಡ್ಕೊಳ್ಬೇಕಂದಾಗ, ಯಾರು ಇಲ್ಲ ಅಂತ ಹೇಳುವಾಗ ಏನೂ ತಲೆಬಿಸಿ ಮಾಡಬೇಡಿ. ಭಗವದ್ಗೀತೆಯ ಒಂದು ಹತ್ತು ಶ್ಲೋಕವನ್ನು ಓದಿ, ನೀವು ಭಗವದ್ಗೀತೆಯನ್ನು ಓದಿ ಎಲ್ಲ ಸಹ ರಾಮನಾಮ ಕೃಷ್ಣನಾಮವನ್ನು ನೋಡಿ ಭಗವಂತನನ್ನು ಶರಣಾಗಿ. ಎಲ್ಲ ಭಗವದ್ಗೀತೆಯಲ್ಲಿ ಕೃಷ್ಣ ಇಲ್ಲ ಅನನ್ಯಾ ಚಿಂತೆಯಂತೋ ಮಾ ಯೇ ಜನ ಪರಿಯುಪಾತೆ ಪರಿಯುಪಾಸೆ ತೇಷಾಂ ನಿತ್ಯಾಭುಕ್ತಾನಾಂ ಯೋಗಕ್ಷೇಮಂ. ನನ್ನ ಭಕ್ತನ ಯೋಗ ಮತ್ತು ಕ್ಷೇಮವನ್ನು ನಾನು ನೋಡ್ತೇನೆ ಅಂತೇಳಿ ಕೃಷ್ಣದ ಹೇಳಿದ್ದಾನೆ. ಆ ಕೃಷ್ಣ ವಾಕ್ಯದ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿ ಈ ಸಂಸ್ಥೆ ಇನ್ನಷ್ಟು ಒಳ್ಳೆದಾಗಿ ನ ಇನ್ನೊಂದ್ಸರಿ ಬರುವಾಗ ಇದಕ್ಕಿಂತಲೂ ದೊಡ್ಡ ಒಂದು ಬಿಲ್ಡಿಂಗ್ ಆಗಿ ಎಲ್ಲ ಸಪೋರ್ಟ್ ಸಿಕ್ಕಲಿ, ಈ ಊರವರೆಲ್ಲ ಸತೀಶ್ರಿಗೆ ಮತ್ತು ಆಧ್ಯಾತ್ಮ ರಹಸ್ಯ ಪತ್ರಿಕೆಗೆ ಸಪೋರ್ಟ್ ಮಾಡಲಿ ಅಂತೇಳಿ ಒಂದು ದಿನ ಮುಂದಿನ ದಿನಗಳಲ್ಲಿ ಇದು ಒಂದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ಒಂದು ಆಧ್ಯಾತ್ಮ ರಹಸ್ಯ ಪತ್ರಿಕೆ ಆಧ್ಯಾತ್ಮ ಪತ್ರಿಕೆಯಾಗಿ ಮೂಡಿ ಬರಲಿ. ಇದರಿಂದ ಸ ಪರೋಪಕಾರ ಸಮಾಜಕ್ಕೆ ಅಲ್ಲದೆ ಯಾರ್ಯಾರ ಹಳ್ಳಿಗಳಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನೊಂದು ಸಮಾಜಕ್ಕೆ ಒಂದು ತೋರಿಸುವಂತ ಕೆಲಸ ಆಗಲಿ ಅಂತೇಳಿ ಭಗವತಿ ಮೂಕಾಂಬಿಕೆ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ನನ್ನ ಮಾತನ್ನು ಕೃಷ್ಣಾರ್ಪಣೆ ಮಾಡ್ತೇನೆ. ಕೃಷ್ಣ ಅರ್ಪಣಸ್ತು.